Madam, madam.
200 400 metre ಓಟದ ಸ್ಪರ್ಧೆಯಲ್ಲಿ ನಗರ ಉಪವಿಭಾಗದ ಉಮೇಶ್ ಅಜೋಳ್ ಅವರು ಪ್ರಥಮ ಸ್ಥಾನ ಪಡೆದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಸನ್ಮಾನ್ಯ ಶ್ರೀ ಗಂಗಾಧರ ಸ್ವಾಮಿ GM IAS ಸಾಹೇಬರು 1000 ರೂಗಳ ನಗದು ಬಹುಮಾನವನ್ನ ನೀಡಿರುತ್ತಾರೆ. ಶ್ರೀಯುತರಿಗೆ ಹಾಗೂ ಕ್ರೀಡಾಪಟುಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸೋಣ.
ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು.
ಮೈಂಡ್, ನಮ್ಮ ಮೆದುಳು ಮತ್ತು ನಮ್ಮ ದೇಹ ಮತ್ತು ನಮ್ಮ ಕಾರ್ಯ ಒಂದಕ್ಕೊಂದು ಸಿಂಕ್ ಆಗ್ತದೆ. ಇದರಿಂದ ನಮ್ಮಲ್ಲಿರ್ತಕ್ಕಂತಹ ಏನು ಮನೋಸ್ಥೈರ್ಯ ಇರುತ್ತೆ, ಅದು ತುಂಬ ಹೆಚ್ಚಿರುತ್ತೆ. ಇದರಿಂದ ಆತ್ಮಸ್ಥೈರ್ಯ ಕೂಡ ಜಾಸ್ತಿ ಇರುತ್ತೆ. ನೀವು ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ನೀವು ಪ್ರತಿದಿನ ಒಂದು 4ರಿಂದ 5 ಕಿಲೋಮೀಟರ್ ಓಡುವಂಥ ಅಭ್ಯಾಸ ಇದೆ ಅಂತ ಇಟ್ಕೊಳ್ಳಿ. ನೀವು ಒಂದು 2 ದಿನ ಓಡಲಿಲ್ಲ ಅಂತ ಹೇಳಿದ್ರೆ ಏನೋ ಒಂದು ಕಳ್ಕೊಂಡಂತಹ ಒಂದು ಭಾವ ಉಂಟಾಗ್ತದೆ. ಏನು ಕಳ್ಕೊಂಡಂತ ಭಾವ ಉಂಟಾಗ್ತದೆ? ಸೈಕಲಾಜಿಕಲಿ ನೀವು ಡೌನ್ ಆಗ್ತೀರಾ ಮತ್ತು ದೈಹಿಕವಾಗಿ ಕೂಡ ಡೌನ್ ಆಗ್ತೀರಾ. ನೀವು ಅದೇ ಪ್ರತಿದಿನ ನೀವು ಓಡ್ತಾ ಹೋದ್ರೆ ಅಥವಾ ನೀವು ಏನೋ ಒಂದು ರೂಢಿಸ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಒಂದು ಆಟವನ್ನು ನೀವು ಮಾಡ್ಕೊಳ್ತಾ ಹೋದ್ರೆ ಪ್ರತಿದಿನದ ಕೆಲಸದಲ್ಲಿ ನಮ್ಮೊಂದು ಆತ್ಮಸ್ಥೈರ್ಯ ಇರುತ್ತೆ, ಮನೋಬಲ ಇರುತ್ತೆ. ಹಾಗಾಗಿ ಈ ಕ್ರೀಡೆಗಳು ಮತ್ತು ನಮ್ಮ ದೈಹಿಕ ಚಟುವಟಿಕೆಗಳು ಪ್ರತಿದಿನಕ್ಕೆ ಅತ್ಯಂತ ಅವಶ್ಯಕವಾಗಿರ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ದಿನ ಏನು ಕ್ರೀಡಾಕೂಟದಲ್ಲಿ ಅತ್ಯಂತ ಉತ್ಸಾಹದಿಂದ ಮತ್ತು ಶ್ರದ್ಧೆಯಿಂದ ಮತ್ತು ಶಿಸ್ತಿನಿಂದ ಏನು ಭಾಗವಹಿಸ್ತಾ ಇದ್ರಿ, ತಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಶುಭಾಶಯಗಳನ್ನು ಹೇಳ್ತೀನಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸೂಪರ್, ಅತ್ಯಂತ ವೇಗದ ಓಟ. ಮೊದಲ ಸುತ್ತಿನಲ್ಲಿ DR ತಂಡದ ಹನುಮಂತರವರಿದ್ದರು. ತದನಂತರ ಸಿಟಿಯವರು ಉಮೇಶ್ ಅವರು, ಮತ್ತೆ DRನ ಪೊಲೀಸ್ ಕಾನ್ಸ್ಟೇಬಲ್ ಅವರು. ನೋಡಬೇಕು, ಮೊದಲ ಸುತ್ತಿನಲ್ಲಿ DR ಮುನ್ನಡೆಯನ್ನು ಪಡಿತಾ ಇದೆ. ಎರಡನೇ ಸುತ್ತಿನ ಎರಡನೇ ಸ್ಥಾನದಲ್ಲಿ ಉಮೇಶ್ ಮತ್ತು ನಮ್ಮ DRನ ಕಾನ್ಸ್ಟೇಬಲ್ ಬಗ್ಗೆ ಪ್ರತಿಸ್ಪರ್ಧೆ ಬೇಕಾದ ಒಂದನೇ ಸುತ್ತು ಕಂಪ್ಲೀಟ್ ಆಗ್ತದೆ. ಎರಡನೇ ಸುತ್ತಿನ ಪ್ರಾರಂಭ ಅತ್ಯಂತ ಚುರುಕಿನ ಓಟ. ಕಾದು ಯಾವ ರೀತಿ ಇದನ್ನು ಗೆಲ್ತಾರೆ ಅಂತೇಳಿ ಮೊದಲ ಸ್ಥಾನದಲ್ಲಿ ಈಗ ಸ್ಥಿತಿ ಇದೆ. ಕಾದು ನೋಡಬೇಕು. ಹನುಮಂತರವರು ಉತ್ತಮವಾಗಿರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ತೃತೀಯ ಸ್ಥಾನದಲ್ಲಿ DRನ ಡಿಆರ್ ವೆಂಕಟೇಶ್ ಎರಡನೇ ಸ್ಥಾನದಲ್ಲಿ, ಡಿಆರ್ ಚಿತ್ರದುರ್ಗ ಒಂದನೇ ಸ್ಥಾನದಲ್ಲಿ ಉಮೇಶ್ ಅವರು ಈ ಸ್ಥಾನ ಚಾಂಪಿಯನ್ ಆಗಿರ್ತಕ್ಕಂಥ ವ್ಯಕ್ತಿಯವರು, ಅವರು ಮೊದಲ ಸ್ಥಾನದಲ್ಲಿದ್ದಾರೆ. ಮತ್ತು ಸಾಕಷ್ಟು ಅಂತರ ಇರೋದ್ರಿಂದ ನೋಡ್ಬೇಕು ನೋಡಬೇಕು. ಎರಡನೇ ಸ್ಥಾನ ಮತ್ತು ಒಂದು ಹಣಾಹಣಿ ಹನುಮಂತರವರು ಟ್ರೈನರ್ ಆಗ್ತಾ ಇದೆ. ಮತ್ತೆ ಎರಡನೇ ಸ್ಥಾನದಲ್ಲಿ ಸಿಟಿ ವಿಭಾಗದ ಉಮೇಶ್ ಅವರು ಪ್ರಥಮ ಸ್ಥಾನ ಪಡ್ಕೊಂಡ್ರು. ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಮಾಡಿದ್ರು ಅಂತಾರೆ ಅವರು. Thank you.
ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್, ಮಾನ್ಯ ಪೊಲೀಸ್ ಅಧೀಕ್ಷಕರು, ದಾವಣಗೆರೆ ಜಿಲ್ಲೆ, ದಾವಣಗೆರೆಯವರಿಂದ.
ನಮ್ಮ ಪೊಲೀಸ್ ಫ್ಯಾಮಿಲಿಯವರಿಗೆ ಹಾಗೂ ಬಂದಿರುವ ನಿವೃತ್ತ ಪೊಲೀಸ್ ಅಧಿಕಾರಿ ಅವರ ಫ್ಯಾಮಿಲಿಯವರಿಗೆ ಮತ್ತು ಈ ದಿವಸ ಲಿಂಗಾರೆಡ್ಡಿ ಸರ್ ಅವರು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಕೂಡ, ಮತ್ತು ರವಿನಾರಾಯಣ ಅವರು ಬಂದಿದ್ದಾರೆ, ಅವರಿಗೆ ಕೂಡ, ಮತ್ತೆ ಕೌಲಾಪುರಿ ಅವರು ಅವರಿಗೆ, ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಇವರಿಗೆ ಕೂಡ ವಿಶೇಷವಾದ ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ಮಾಧ್ಯಮ ಮಿತ್ರರು ಹಾಗೂ ಈ ದಿವಸ ಎನ್ಐಆರ್ ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತ ಹಾಗೂ ಈ ದಿವಸದ 3 ದಿವಸದ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. Thank you. Jai Hind, Jai Karnataka.
ಎಲ್ಲರಿಗೂ ನಮಸ್ಕಾರಗಳು. 2024ನೇ ಸಾಲಿನ ದಾವಣಗೆರೆ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ನಾನು ಮನಃಪೂರ್ವಕವಾಗಿ ಉದ್ಘಾಟಿಸುತ್ತಿದ್ದೇನೆ.
ಶಾಂತಿಯ ಸಂಕೇತವಾದಂತಹ ಪಾರಿವಾಳವನ್ನು ಹಾರಿಬಿಡುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ಹಾಗೂ ಬಲೂನನ್ನ ಗಗನಕ್ಕೆ ಹಾರಿಬಿಡುವ ಮೂಲಕ 2024ನೇ ಸಾಲಿನ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನ ಸಾಂಕೇತಿಕವಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಂತಹ ಸನ್ಮಾನ್ಯ ಶ್ರೀ ಗಂಗಾಧರ ಸ್ವಾಮಿ ಜಿಎಂ ಐಎಎಸ್ ರವರು ಉದ್ಘಾಟನೆ ಮಾಡಿರುತ್ತಾರೆ. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಶ್ರೀಯುತರಿಗೆ ದಾವಣಗೆರೆ ಜಿಲ್ಲಾ ಪೊಲೀಸ್ ಕುಟುಂಬದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ.
ಮೇಳದ ಮುಂದಿನ ಕಾರ್ಯಕ್ರಮ.
ಇದೀಗ ಪ್ರಾರಂಭ ಆಗಿದೆ. ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಡಿಸಿ ಸಾಹೇಬರು ಚಾಲನೆ ನೀಡಿದರು. ಧನ್ಯವಾದಗಳು ಸರ್. ದಯವಿಟ್ಟು ಯಾರು ನೀವು ಹೋಗಬಾರ್ದು. ಮಹಿಳಾ PSI ದಯವಿಟ್ಟು ನೀವು ಓಡಬೇಡಿ. ನೀವು ಆಲ್ರೆಡಿ ಓಡಿದಿರಿ, ಸಾಕಾಗಿದೆ, ನಿಂತ್ಕೊಳ್ಳಿ ಸಾಕು. ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಹುರಿದುಂಬಿಸಬೇಕಾಗಿ ಕೇಳ್ತಾ ಇದ್ದೇನೆ. ಅತ್ಯಂತ ಓಟದ ಸ್ಪರ್ಧೆ 400 ಮೀಟರ್.
Sorry, sorry, sorry.
City sub division Usha team ಸಹ ಮುಂದೆ ಓಡ್ತಾ ಇದೆ, ಕಾದು ನೋಡಬೇಕು. ತದನಂತರ ರೂರಲ್ ನ ಶೀಲಾ ಸುಜಾತ ಅವ್ರ ಟೀಮು, ಸಿಟಿ ನಾರ್ತ್ ಇಂದ ಸರಸ್ವತಿ ಮತ್ತೆ ಮಾಲತಿ ಟೀಮು ಕಾದು ನೋಡಬೇಕು ಯಾರು ಗೆಲ್ತಾರೆ ಅಂತ. ಮಾಲತಿ ಅವರು ಸಿಟಿಯಿಂದನೇ, ಸಿಟಿ ನಾರ್ತ್ ಸಬ್ ಡಿವಿಷನ್ ಮೊದಲ ಸ್ಥಾನದಲ್ಲಿ ಬರ್ತಾರೆ ಅನ್ಸುತ್ತೆ. ವೇಗ ಓಡೋದ್ರ ಮೂಲಕ ಕರೆಯನ್ನು ಬಿಟ್ಟಿದ್ದಾರೆ. ಧನ್ಯವಾದಗಳು. ಸಿಟಿ ನಾರ್ತ್ ಟೀಮ್ ಇಂದ ಎರಡನೇ ಸ್ಥಾನ ಮಾಲತಿ ಮಂಜುಳಾ ಟೀಮ್ ಥರ್ಡ್ ಆಗಿದೆ. Usha team city south team second place ಅನ್ನು ಪಡ್ಕೊಂಡಿದೆ. ಧನ್ಯವಾದಗಳು. ಇದರಲ್ಲಿ ರನ್ನರ್ ವಿನ್ನರ್ ಎರಡೇ ಮಾತ್ರ ಕೊಡ್ತೀವಿ, first and second. City north ಪ್ರಥಮ ಬಹುಮಾನ, ಸಿಟಿ ಸೌತ್ ದ್ವಿತೀಯ ಸ್ಥಾನ ಪಡ್ಕೊಂಡಿದೆ. Congratulations to all of you.
Sir, ಸ್ವಲ್ಪ ಸೈಡ್. ಸರ್, ಸ್ವಲ್ಪ side sir, sir.
ಸರಿರಮ್ಮ.
ಮೇಡಮ್, ಸ್ವಲ್ಪ ಸೈಡ್. ಮೇಡಮ್, ಸ್ವಲ್ಪ ಸೈಡ್.
First, first, second ಅಮ್ಮ.
ಮೇಡಮ್, ಸ್ವಲ್ಪ ಸೈಡ್ ಕೊಡ್ರಿ.
ಈ ಕಡೆ ಬರ್ರಿ, ಸೆಕೆಂಡ್ ಈ ಕಡೆ ಬರ್ರಿ.
ಅಮ್ಮ.
ಸೆಕೆಂಡ್ ಈ ಕಡೆ ಬರ್ರಿ.
ಅಮ್ಮ, ಈಚೆ ಬರ್ರಿ. ಸರ್.
1500 ಮೀಟರ್ ಓಟಕ್ಕೆ ಸ್ಪರ್ಧಾಳುಗಳು ವೇದಿಕೆ ಹತ್ರ ಬರಬೇಕು. ನಂತರ ಕಬಡ್ಡಿ ಟೀಮ್ ಮುಂದಿನ ಟೀಮನ್ನು ಯಾರು ಮುಂದಿನ ರೆಡಿ ಮಾಡ್ತಾರೆ. PI Changiri sir ದಾವಣಗೆರೆ ಜಿಲ್ಲೆಯಲ್ಲೂ ಸಹ ಮೂವರು ಮಹಿಳಾ ಶಕ್ತಿ ಇದ್ದಾರೆ ಅಂತ ತಪ್ಪಲ್ಲ. ಅದು ಒಂದು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ತಕ್ಕಂಥ ಉಮಾ ಪ್ರಶಾಂತ್ IPS madam ರವರು, ಹಾಗೂ ಕಮಿಷನರ್ ಆಗಿರ್ತಕ್ಕಂಥ ರೇಣುಕಾ ಮೇಡಮ್ ಅವರು, ಹಾಗೂ MP ಆಗಿರ್ತಕ್ಕಂಥ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ರವರು ಒಂದು ರೀತಿಯ ಶಕ್ತಿಯಾಗಿ ದಾವಣಗೆರೆ ಜಿಲ್ಲೆಯನ್ನು ಕಾಪಾಡ್ತಾ ಇದ್ದಾರೆ ದುರ್ಗಾ ಮಾತೆ ಆಶೀರ್ವಾದದಿಂದ. ಅವರೆಲ್ಲರನ್ನೂ ಸಹ ಋಣ್ಮಾನದಲ್ಲಿ ನೆನೆಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮುನ್ನಡೆಯನ್ನು ಆಡ್ತಾ ಇದ್ದೀವಿ.
ಅತಿಥಿಗಳಿಂದ ಕ್ರೀಡಾ ಜ್ಯೋತಿಯ ಸ್ಪರ್ಶ ಆದ ನಂತರ ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಸಾಂಕೇತಿಕವಾಗಿ ನಡೀತಾ ಇದೆ. ಅದರ ಜೊತೆಗೆ ಇದೀಗ ಚಾಂಪಿಯನ್ ಅವರು ಕ್ರೀಡಾ ಜ್ಯೋತಿಯನ್ನ ಪ್ರದರ್ಶನ ಮಾಡುವ ಮೂಲಕ ಕಾರ್ಯಕ್ರಮವನ್ನ ನೆರವೇರಿಸ್ತಿದ್ದಾರೆ. ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ, ಶ್ರೀಮತಿ ಉಮಾ ಪ್ರಶಾಂತ್ IPS.
ಸಾಲಿನ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳೆಲ್ಲರೂ ಕ್ರೀಡಾ ಮನೋಭಾವ ಮತ್ತು ಸ್ಫೂರ್ತಿಯಿಂದ ಹಾಗೂ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ನಡೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಆಯ್ತು ಆಯ್ತು, ಹಾಗೇ ರೀ, ಹಾಗೇ ರೀ.
ಇಲ್ಲಿ ಬನ್ನಿ. ಅಂಪೈರ್ಸ್ ಇದ್ರೆ ಅಂಪೈರ್ಸ್ ಬನ್ನಿ. ಪೇರೆಂಟ್ಸ್ ಹೊರಗಿರಿ, ಕೇವಲ ಮಕ್ಕಳು ಮಾತ್ರ ಬನ್ನಿ, ಪೇರೆಂಟ್ಸ್ ಹೊರಗಿರಿ.
ಹಾಂ ಸರ್.